ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ ಗಾದಲಿಂಗ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುಂಟೂರು ಮಾರ್ಕೆಟ್ ಬಗ್ಗೆ ನಿಮಗೆ ಎಲ್ಲ ಕಾಯಿಗಳ ಬೆಲೆಗಳು ಮತ್ತು ಎಷ್ಟು ಕಾಯಿ ಬಂದಿದ್ದು, ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆ ಇತರ ಮಾರ್ಕೆಟ್ಗಳು ಯಾವಾಗ ಓಪನ್ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಪ್ರತಿಯೊಂದು ಕಾಯ ಬೆಲೆ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನಾನು ಇವತ್ತು ಗುಂಟೂರು ಮಾರ್ಕೆಟ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಇವತ್ತು ಗುಂಟೂರು ಮಾರ್ಕೆಟ್ಗೆ 1 ಲಕ್ಷ ಚೀಲಗಳು ಬಂದಿದ್ದಾವೆ. ಅಂದರೆ 1 ಲಕ್ಷ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಆ 1 ಲಕ್ಷ ಚೀಲಗಳಲ್ಲಿ ಮೊದಲನೇದಾಗಿ ನಾವು ತೇಜಕಾಯಿ ನೋಡೋಣ. ತೇಜಕಾಯಿ ಬಂದ್ಬಿಟ್ಟು 9,000ದಿಂದ 12,800ವರೆಗೂ ಮಾರಾಟ ಆಗಿದೆ. ಮೀಡಿಯಂ ಬೆಸ್ಟ್ ಕ್ವಾಲಿಟಿ ಇರತಕ್ಕಂಥ ತೇಜ, ಓಕೆನಾ? ಇನ್ನು ಒಳ್ಳೆ ಕಲರ್ ಇರತಕ್ಕಂಥ ತೇಜ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 13,000 ಮಾರಾಟ ಆಗಿದೆ. ತೇಜ ಡಿಲಿಕ್ಸು 13,000 ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ, ಓಕೆ. ಇನ್ನು ಡಿ ಡಿ ಕಾಯಿ ನೋಡೋದಾದ್ರೆ 10ರಿಂದ 12,000 ಮಾರಾಟ ಆಗಿದೆ. ಡಿ ಡಿ 10ರಿಂದ 12,000 ಮಾರಾಟ ಆಗಿದೆ. ಇನ್ನು 341 ಕ್ವಾಲಿಟಿ, 341 ಕ್ವಾಲಿಟಿ ಕಾಯಿ ಬಂದ್ಬಿಟ್ಟು 11ರಿಂದ 13,000 ಮಾರಾಟ ಆಗಿದೆ. 11ರಿಂದ 13,000 ಮಾರಾಟ ಆಗಿದೆ. ಇನ್ನು ನಂಬರ್ 5 ನೋಡೋದಾದರೆ 11ರಿಂದ 13,000 ಮಾರಾಟ ಆಗಿದೆ. ನಂಬರ್ 5 11ರಿಂದ 13,000 ಮಾರಾಟ ಆಗಿದೆ. ಇನ್ನು 273 and Kubera, 273 and Kubera 10ರಿಂದ 12,000 ಮಾರಾಟ ಆಗಿದೆ. 273 and Kubera 10ರಿಂದ 12,000 ಮಾರಾಟ ಆಗಿದೆ. ಇನ್ನು ಸೂಪರ್ 10 ನೋಡೋದಾದರೆ 8ರಿಂದ 13,000 ಮಾರಾಟ ಆಗಿದೆ. ಸೂಪರ್ 10 8ರಿಂದ 13,000ದವರೆಗೂ ಮಾರಾಟ ಆಗಿದೆ. ಇನ್ನು ಆರ್ಮೋರ್ ಕಾಯಿ ಬಂದ್ಬಿಟ್ಟು 7,500ರಿಂದ ಹಿಡಿದು 10,000ದವರೆಗೂ ಮಾರಾಟ ಆಗಿದೆ. ಆರ್ಮೋರು 7.5ರಿಂದ 10,000ವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆ. ಇನ್ನು ರೋಮಿ ಕಾಯಿ ನೋಡೋದಾದರೆ 9,500ರಿಂದ ಹಿಡಿದು 11,500ವರೆಗೂ ಮಾರಾಟ ಆಗಿದೆ ರೋಮಿ, ಓಕೆ. ಇನ್ನು 355 Byadgi, 355 Byadgi 10ರಿಂದ 12,500 ಮಾರಾಟ ಆಗಿದೆ. 10,000ದಿಂದ 12,500ವರೆಗೂ ಮಾರಾಟ ಆಗಿದ್ದಾವೆ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು 7,500ರಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ. 7,500ರಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದ್ದಾವೆ ಸಿಜೆಂಟಾ ಬ್ಯಾಡಗಿ, ಓಕೆ. ಇನ್ನು ಬಂಗಾರಂ ಕಾಯಿ ನೋಡೋದಾದರೆ 9ರಿಂದ 11,500 ಮಾರಾಟ ಆಗಿದೆ. ಬಂಗಾರಂ 9ರಿಂದ 11,500 ಮಾರಾಟ ಆಗಿದೆ. ಇನ್ನು ಬುಲೆಟ್ ಕಾಯಿ ನೋಡೋದಾದರೆ 10ರಿಂದ 12,500 ಮಾರಾಟ ಆಗಿದೆ. ಬುಲೆಟ್ 10ರಿಂದ 12,500 ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟಾದ್ ನೋಡೋದಾದರೆ 10ರಿಂದ 12,500 ಮಾರಾಟ ಆಗಿದೆ. ಸಿಜೆಂಟಾ 10ರಿಂದ 12,500 ಮಾರಾಟ ಆಗಿದೆ. ಇನ್ನು 5531 ಸೀಡ್ಸ್ ಕಾಯಿ ನೋಡೋದಾದರೆ 7,500ರಿಂದ ಹಿಡಿದು 10,000ದವರೆಗೂ ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ 5531. ಓಕೆ, ಇದಿಷ್ಟು ಗುಂಟೂರು ಮಾರ್ಕೆಟ್ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಕಂಬ ಮಾರ್ಕೆಟು ರಜೆ ಇದೆ ಇವತ್ತು, ಓಕೆನಾ? ಇನ್ನು ಗುಂಟೂರು ಇದು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಕೇಳೋದಾದರೆ ಒಂದು ವಾರ ಆಯಿತು ರಜೆ ಇದೆ. ನೆಕ್ಸ್ಟ್ ಮತ್ತೆ ಗುರುವಾರ ಮಾರ್ಕೆಟು ಓಪನ್ ಇರುತ್ತೆ ಗುಂಟೂರು ಬ್ಯಾಡಗಿ ಮಾರ್ಕೆಟು. ಓಕೆ, ಸೊ ಇದಿಷ್ಟು ಈ ಮೂರು ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಯಾವ ರೀತಿ ಕಾಯಿ ಬಂದಿದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಬ್ಯಾಡಗಿ ಮಾರ್ಕೆಟ್ ಬಂದ್ಬಿಟ್ಟು ಮತ್ತೆ ಗುರುವಾರ ರಿಓಪನ್ ಆಗುತ್ತೆ. ಇನ್ನು ನಮ್ಮೂರಲ್ಲಿ ಎಲ್ಲರೂ ಎಸಿಲಿ ಭಾಳಷ್ಟು ಜನ ಇಡ್ತಾ ಇದ್ದಾರೆ. ಇಲ್ಲಿ ಮುಗಿತಕ್ಕಂಥ ಕಾಯಿ 7,000, 7,500, 8,000 ಎಲ್ಲ 5531 ನಮ್ಮೂರಲ್ಲೇ ಕೊಡ್ತಾ ಇದ್ದಾರೆ. ಓಕೆನಾ? ಇನ್ನು 2043 ಸಿಜೆಂಟಾದ್ ಬಂದ್ಬಿಟ್ಟು 9,700, 10,000 ಚೆನ್ನಾಗಿರ್ತಕ್ಕಂಥವ್ರು 9,000, 9,500 ಈ ರೀತಿ 2043 ಸಿಜೆಂಟಾ ಮುಗಿತಾ ಇದ್ದಾವೆ. ಇನ್ನು ರುದ್ರ ಬ್ಯಾಡಗಿದು ಒಂದು ಸ್ವಲ್ಪ ನೋಡೋದಾದರೆ, ರುದ್ರ ಬ್ಯಾಡಗಿದು ಹೋದ ಮಾರ್ಕೆಟ್ ಲಾಸ್ಟ್ ಮಾರ್ಕೆಟ್ ಏನು ನಡೀತಿಲ್ಲ ನಮ್ಮ ಬ್ಯಾಡಗಿಲಿ, ಆ ಬ್ಯಾಡಗಿಲಿ ಹೋದಾಗೆ ರುದ್ರ ಬ್ಯಾಡಗಿ ಬಂದ್ಬಿಟ್ಟು ಒಂದು ಅನಾಹುತದ್ದೊಂದು, ಯಾಕಂದರೆ ಭಾಳಷ್ಟು ಒಂದು ಏನು ರುದ್ರ ಬ್ಯಾಡಗಿದ ರೇಟ್ ಯಾವ ರೀತಿ ಬರೆದಿದ್ದಾರೆ ಅಂದರೆ 4,500, 5,000, 5,500 ಬರೆದಿದ್ದಾರೆ. 13,000, 14,000 ಇದ್ರ ಇರ್ತಕ್ಕಂಥ ರುದ್ರ ಬ್ಯಾಡಗಿ ಬಂದ್ಬಿಟ್ಟು ಪ್ರತಿ ಒಂದು ಕ್ವಿಂಟಾಲ್ಗೆ ಚೆನ್ನಾಗಿರ್ತಕ್ಕಂಥ ಕಾಯಿ ಬಂದ್ಬಿಟ್ಟು 4,500, 5,500 ಪ್ರತಿಯೊಂದು ಕ್ವಿಂಟಲ್ಗೆ ನಿಗದಿ ಮಾಡಿದ್ದಾರೆ. ನೋಡಿ, 4,500, 5,000 ಅಂದರೆ ಯಾವ ರೀತಿ 14,000 ಇತ್ತು ರುದ್ರ ಬ್ಯಾಡಗಿ ಒಂದು ತಿಂಗಳ ಹಿಂದೆ. ಈಗ ಆಲ್ರೆಡಿ ರುದ್ರ ಬ್ಯಾಡಗಿ ಏನು ಮಾಡಿದ್ರೆ ಈ ರೀತಿ ಮಾಡಿದ್ದಾರೆ. ಯಾಕಂದರೆ ಹೋದ ಮಾರ್ಕೆಟು ಭಾಳಷ್ಟು ಜನ ಏನು ಮಾಡಿದ್ದಾರೆ, ಜಾಸ್ತಿ ಚೀಲಗಳು ಬಂದಿರೋದ್ರಿಂದ ಅಲ್ಲಿ ರೇಟ್ ಬರೆಯೋರು ಅಂದರೆ ದಲ್ಲಾಳಿಗಳು ಕಡಿಮೆ ಬಂದಿರ್ತಾರೆ. ಸೊ ಅದೇ ಕಾರಣಕ್ಕೋಸ್ಕರ ಈ ರೀತಿ ಮಾರ್ಕೆಟೆಲ್ಲ ಈ ಸಮಸ್ಯೆ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಓಕೆನಾ? ಹಾಗಾದರೆ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.